Hi friend, Shalini channel. ಯಾರು ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲೆ ಕೊತ್ತು ಮರಿಬೇಡಿ. ಬನ್ನಿ ಫ್ರೆಂಡ್, ಚಿಕನ್ ಡ್ರೈ ಮಸಾಲ ಯಾವ ಥರ, ಫ್ರೈ ಮಸಾಲ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೋಬೋದು ನಾವು. 10-15 ನಿಮಿಷ ಒಳಗೆ ನಾವು ಮಾಡ್ಕೊಳ್ಳುವಂಥದ್ದು. ಜಾಸ್ತಿ ಏನು ಇದಕ್ಕೆ ಇದಿಲ್ಲ. ಬನ್ನಿ ಈಸಿಯಾಗಿ ಮಾಡುವಂಥದ್ದು ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಒಂದು ಅರ್ಧ kg ಅಷ್ಟು ನಾನು ಚಿಕನ್ ತಗೊಂಡಿದ್ದೀನಿ. ಚಿಕನ್ ತಗೊಂಡು ಈ ಥರ ನಾನು ಸ್ಲೈಸ್ ಆಗಿ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಚಿಕನಿಗೆ ಬೇಕಾಗೋದು ಒಂದು ಅನಿಯನ್ಸ್ ತೊಗೊಂಡಿದ್ದೀನಿ, ದೊಡ್ಡ ಅನಿಯನ್ಸು ಬರೀಕ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಗ್ರೀನ್ ಚಿಲ್ಲಿ ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಜಿಂಜರ್ ಮತ್ತು ಗಾರ್ಲಿಕ್ ಪೇಸ್ಟ್ ತೊಗೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಲಿಂಬು ರಸ, ಲಿಂಬು ತೊಗೊಂಡಿದ್ದೀನಿ ಒಂದು. 2 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಅನಿಯನ್ಸ್ ಕಟ್ ಮಾಡಿದ್ದು ಹಾಕ್ಕೊಳ್ತಾ ಇದ್ದೀನಿ. ಇದು ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಫ್ರೆಂಡ್ಸ್, ಇಷ್ಟು ಗೋಲ್ಡನ್ ಕಲರ್ ಬಂದಿದೆ. ನನಗೆ ಇದಕ್ಕೆ ಅರಿಶಿನ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಚಿಟಿಕೆಯಷ್ಟು ಅರಿಶಿನ ಹಿಟ್ಟು ಹಾಕ್ಕೊಂಡಿದ್ದೀನಿ ಇದಕ್ಕೆ. ಇಲ್ಲಿ ಜಿಂಜರ್ ಮತ್ತು ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸ್ ಸ್ಲೋ ಇಟ್ಕೊಂಡಿದ್ದೀನಿ ನಾನು. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು, ಅನಿಯನ್ಸ್ ಮತ್ತು ಜಿಂಜರ್ ಮತ್ತು ಗಾರ್ಲಿಕ್ ಪೇಸ್ಟ್ ಎಲ್ಲ. ಈಗ ನಾನಿದು ಚಿಕನ್ ಕಟ್ ಮಾಡಿದ್ದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಒಂದೊಂದೇ ಹಾಕ್ಕೋಬೇಕು. ನೀವು ಜಾಸ್ತಿ ಕ್ವಾಂಟಿಟಿ ಕೂಡ ಮಾಡ್ಕೋಬೋದು. ನಾನು ಸ್ವಲ್ಪ ಕ್ವಾಂಟಿಟಿ ಮಾಡ್ತಾಯಿದ್ದೀನಿ. ಅಥವಾ ನೀವು 2 kg ಇದು ಮಾಡೋದಾದರೆ ನೀವು 3 ಅನಿಯನ್ಸ್ ಹಾಕ್ಕೊಳ್ಳಿ, ಕಟ್ ಮಾಡಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ನಾನು. ನೀರು ಹಾಕಲಿಕ್ಕಿಲ್ಲ, ಸ್ಲೋ ಗ್ಯಾಸ್ನಲ್ಲಿ ನಾನು ಈ ಥರ ಫ್ರೈ ಮಾಡ್ಕೊಳ್ತೀನಿ. ಫ್ರೆಂಡ್ಸ್, ಗ್ಯಾಸ್ ಸ್ಲೋ ಇಟ್ಕೋಬೇಕು ಉರಿ. ನಾನಿದು ನೀರು ಹಾಕದೆಯೇ ನಾನು ಇದು ಮಾಡ್ಕೊಳ್ತಿದ್ದೀನಿ. ಹೀಗೆ ಟರ್ನ್ ಮಾಡ್ತಾ ಇರಬೇಕು, ಅದು ಬೇಯುತ್ತೆ ತನಕುವ. ಚಿಕನ್ ಸ್ವಲ್ಪ ಬೇಯಬೇಕು ನೋಡಿ.
ಫ್ರೆಂಡ್ಸ್, ನಾನು ನೀರು ಏನೂ ಹಾಕಿಲ್ಲ. ನನ್ನ ಪಾತ್ರೆ ಚಿಕ್ಕದಾಗಿತ್ತು, ನಾನು ದೊಡ್ಡ ಇನ್ನೊಂದು ಫ್ರೈನ್ ಪ್ಯಾನಲ್ಲಿ ಹಾಕ್ಕೊಂಡಿದ್ದೀನಿ, ದೊಡ್ಡ ಫ್ರೈನ್ ಪ್ಯಾನಲ್ಲಿ. ನೋಡಿ, ನಾನು ನೀರು ಏನೂ ಹಾಕಿಲ್ಲ, ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇದನ್ನು. ನೋಡಿ ಫ್ರೆಂಡ್ಸ್, 1 ಸ್ಪೂನಷ್ಟು ಜೀರಾ ಪೌಡ್ರ್ ಹಾಕೊಳ್ತಾ ಇದ್ದೀನಿ. ಅರ್ಧ ಸ್ಪೂನಷ್ಟು ಗರಂ ಮಸಾಲ ಹಾಕೊಳ್ತಾ ಇದ್ದೀನಿ. 1 ಸ್ಪೂನಷ್ಟು ಧನಿಯಾ ಪೌಡ್ರು, 1 ಸ್ಪೂನಷ್ಟು ಚಿಲ್ಲಿ ಪೌಡ್ರ್ ಹಾಕ್ತಾ ಇದ್ದೀನಿ. ಖಾರ ನೋಡ್ಕೊಂಡು ನೀವು ಹಾಕ್ಕೊಳ್ಳಿ. 1 ಸ್ಪೂನಷ್ಟು ಕಾಶ್ಮೀರ್ ಪೌಡ್ರ್ ಹಾಕೊಳ್ತಾ ಇದ್ದೀನಿ. ಸ್ಪೈಸಿ ಅಲ್ಲ ಇದು, ರೆಡ್ ಅಂದರೆ ರೆಡ್ ಕಲರ್ ಬರಲಿಕ್ಕೋಸ್ಕರ ನಾನು ಹಾಕ್ಕೊಂಡಿದ್ದೀನಿ. ಈಗ ಇದು ಹಾಕಿದ ನಂತರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಎಲ್ಲ ಮಸಾಲ ಹಾಕಿದ್ದೀನಿ, ಒಂದು ಹಾಕ್ಲಿಕ್ಕೆ ಮರ್ತೋದೆ ನಾನು. ಇಲ್ಲಿ ರುಚಿ ತಕ್ಕ ಉಪ್ಪು ಹಾಕೊಳ್ತಾ ಇದ್ದೀನಿ. ನೋಡಿ, ರುಚಿ ತಕ್ಕ ಉಪ್ಪು ಹಾಕೋಬೇಕು. ಇದು ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಬ್ಯಾಚುಲರ್ ಆಗಿದ್ದವರಿಗೆ ಮಾಡ್ಕೊಂಡು ತುಂಬ ಈಸಿ ಉಂಟು. ಇದಕ್ಕೆ ಏನು ಜಾಸ್ತಿ ಟೈಮ್ ಏನು ತಗೊಳ್ಳಲ್ಲ. ಇದು ಸ್ಲೋ ಗ್ಯಾಸ್ನಲ್ಲಿ ಹಾಕಿ ನಾವು ಇದು ಮುಚ್ಚಿಟ್ಬೇಕು, ನೀರು ಹಾಕಬಾರ್ದು. ಫ್ರೆಂಡ್ಸ್, ಇದು ನನಗೆ ಒಂದು 5-10 ನಿಮಿಷ ತಗೊಂಡಿದ್ದೀನಿ ಚಿಕನ್ ಬೇಯಲಿಕ್ಕೆ. ಇದು ಚಿಕನ್ ಸ್ಲೋ ಗ್ಯಾಸ್ನಲ್ಲಿ ಬೇಯಿಸ್ಕೊಂಡಿದ್ದೀನಿ, ಬೆಂದಿದೆ ನನಗಿದು. ನೋಡಿ, ನೀರು ಗೀರು ಏನೂ ಹಾಕಿಲ್ಲ ನಾನು. ಇದು ಡ್ರೈ ಚಿಕನ್ ಮಸಾಲ ಇದರಿಂದ ಫ್ರೈ ಮಸಾಲ ಆಗೋದ್ರಿಂದ ನಾನು ಏನೂ ನೀರು ಹಾಕಲಿಕ್ಕಿಲ್ಲ. ಹೀಗೆ ನಾನಿಲ್ಲಿ ಒಂದು ಲಿಂಬು ಕಟ್ ಮಾಡಿ ತಗೊಂಡಿದ್ದೀನಿ, ಇದನ್ನು ರಸ ತೆಗಿತೀನಿ. ನೋಡಿ, ಬೀಜನೂ ಹಾಕಬೇಡಿ. ಇಲ್ಲಿ ಒಂದು ಸ್ವಲ್ಪ ಗ್ರೀನ್ ಚಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಇದು ಹಾಕಿದ ನಂತರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ.
ನೋಡಿ ಫ್ರೆಂಡ್ಸ್, ಇದು ರೆಡಿಯಾಗಿದೆ ಚಿಕನ್ ಡ್ರೈ ಮಸಾಲ. ನೋಡಿ, ಇದು ಕಟ್ಟಾಗಿದೆ ನೋಡಿ, ಪೀಸ್ ಚೆನ್ನಾಗಿ ಬೆಂದಿದೆ ಸಾಫ್ಟಾಗಿ. ನೋಡಿ, ಅಷ್ಟು ಒಂದು 15 ನಿಮಿಷ ತಗೊಳ್ತದೆ. ನಿಮಗೆ ಬೆಂದಿದ್ರೆ ಗೊತ್ತಾಗ್ತದೆ. ಇದು ನೋಡಿ ಕಟ್ಟಾಗ್ತದೆ, ಚಿಕನು ಕಟ್ಟಾಗಬೇಕು. ಈ ಥರ ಕಟ್ಟಾಗಿದ್ರೆ ಬೆಂದಿದಂತ ಅರ್ಥ. ಇದು ರೆಡಿಯಾಗಿದೆ. ಇದು ಚಪಾತಿ ಒಟ್ಟಿಗೆ, ಅನ್ನದೊಟ್ಟಿಗೆ, ಬೇಳೆ ಸಾರೊಟ್ಟಿಗೆ ನಾವು ಇದು ನಂಚ್ಕೊಂಡು ತಿನ್ಬೋದು. ತುಂಬ ಟೇಸ್ಟ್ ಕೊಡ್ತದೆ ಈ ಥರ ಮಾಡಿ. ಅಂದರೆ ತುಂಬ ಈಸಿ ಕೂಡ ಉಂಟು ಮಾಡಲಿಕ್ಕೆ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕನ್ ಅಂತೂ ಮರಿಬೇಡಿ. ಸರ್ವ್ ಮಾಡ್ಬೋದು. ಇದು ರೆಡಿಯಾಗಿದೆ.